ಗರ್ಭಾಂಬುದೆ ಮೂಲಕ ಈ ಭೂಮಿಯ ಬೆಳಕನ್ನು ಕಂಡವರು ನಾವು.
ಹಾ, ಹೌದೌದು.
ಚಂಡಮುಂಡರೆನ್ನುವಂತ ಹೆಸರಿನಿಂದ ಲೋಕವಿಖ್ಯಾತಿಯನ್ನು ಹೊಂದಿದರು.
ಹಾ ಹಾ
ವಿಶೇಷವಾದ ವರವನ್ನು ಪಡೆಯಬೇಕೆಂಬ ಕಾರಣಕ್ಕಾಗಿ ವಿಧಿಯನ್ನು ತಪಸ್ಸಿನ ಮೂಲಕ ಮೆಚ್ಚಿಸಿದವು.
ಹಾ ಹಾ ಹಾ, ಯಾವುದು?
ಒಲಿದ ವಿಧಾತ ಮೂರು ವರಗಳನ್ನು ಕೊಟ್ಟ. ಅಖಂಡವಾದ ಬ್ರಹ್ಮಚರ್ಯ, ಮನೋವೇಗ ಕೇಳದ
ಹಾ, ಅಣ್ಣ, ಇದಿರಾದವರ ದೈವಗಳೇ ಪಟಪಟರಿಗೆತ್ತಿರೋದು ಬ್ರಹ್ಮದೇವ.
ಅಮ್ಮ. ಹ, ನಿಜ.
ಕೈ ಸೇರಿದಾಕ್ಷಣ ಪರಾಕ್ರಮವನ್ನು ತೋರಿಸಬೇಕೆಂಬ ಉದ್ದೇಶದಿಂದ ಇಳಿದವುಗಳಿಗೆ ಪಾತಾಳ ಲೋಕವನ್ನು ಸೇರಿದೆವು, ಹೊರಗಾದೆಗಳನ್ನು ಮಾಡಿದೆವು, ಕರುಣಿ ಬಾಲಕರ ಏನುಂಟು ಅದನ್ನು ಇಳಿಸಿದೆವು.
ಹ ಹ, ನಿಜ. ಸೇರಿದವು. ಹಾ, ಹೌದು.
ನೇರವಾಗಿ ಸ್ವರ್ಗಲೋಕವನ್ನು ಏರುವಾಗ ನಮ್ಮಿಂದ ಮೊದಲೇ ಶುಂಭನಾಗಲಿ ಶುಂಭನಾಗಲಿ ಮರಳಿಸಬೇಕೆಂಬುದಾಗಿ ವೃತ್ತಾಹವನ್ನೇ ಮಾಡಿದೆವು.
ಹಾ, ಶುಂಭ. ಹಾ, ಹೌದು.
ಆ ಸಂದರ್ಭಕ್ಕೆ ನಾರದ ಬಂದ, ಸಂಧಿ ಎಸಗಿದ.
ಬಂದ, ಸಂಧಿ ಎಸಗಿದ.
ಆಮೇಲೆ
ತಮ್ಮ ನದಿಯನ್ನು ಹರಿದು ಸಾಗರವನ್ನು ಸೇರಬೇಕು.
ಹಾ, ಅದು ಹಾ
ಅದೇ ರೀತಿ ನಾವು ಮಾಡಿದ ಸಾಧನೆಯನ್ನು ಲೋಕ ಕಾಣಬೇಕು ಅಂತಾದ್ರೆ ನಮಗೋರ್ವ ನೇತಾರ ಬೇಕು.
ಹಾ ಖಂಡಿತ
ನೇತಾರ ಯಾರು ಅಂತ ಕಂಡುಕೊಂಡದ್ದು ಶುಂಭರನ್ನು.
ಹೌದು.
ಶುಂಭ ರಾಜ್ಯೆಯಿಂದ ಮೂರು ಲೋಕ ಸಂಚಾರವನ್ನು ಮಾಡಿದೆವು.
ಹಾ ಹಾ
ಅವರಿಗೆ ಬೇಕಾದವರನ್ನು ಜೊತೆ ಸೇರಿಸಿದೆವು.
ಹಾ
ತಗಳಿದವರ ಶಿರ ಕತ್ತರಿ ಹಸಿವ.
ಬಹಳ ತಿರುಗಾಟ ಮಾಡಿದ್ದೇವೆ.
ನಿಜ.
ಪರಿಣಾಮವಾಗಿ ಹಸಿವೆ ನಿವಾರಣೆ ಆಗ್ಬೇಕಾದ್ರೆ ಮಾಂಸವನ್ನು ಮೆಲ್ಲಬೇಕು.
ಬಾಯಾರಿಕೆ ಹೌದಲ್ಲ?
ರಕ್ತವನ್ನು ಕುಡಿಬೇಕು.
ಕುಡಿಬೇಕು.
ಎಲ್ಲಿದೆ ರಕ್ತ?
ಕದಂಬ ಕಾಂತಾರವನ್ನು ಸೇರಿ ಮೃಗಬೇಟೆ ಯಾರು?